ಎರಡು ಸಾವಿರದ ಇಪ್ಪತ್ತೈದು ಮುಗಿದು ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿಗೆ ಇವತ್ತು ಕಾಲಿಡ್ತಾ ಇದ್ದೀವಿ ಮೊದಲನೇ ದಿವಸ ಇವತ್ತು ಇವತ್ತು ಸಮಸ್ತ ತಾಲೂಕಿನ ಜನತೆಗೆ ನಾಡಿನ ಜನತೆಗೆ ಹೊಸ ವರ್ಷ ಒಳ್ಳೇದಾಗಲಿ ಅಂತ ಆ ನಾಡ ದೇವತೆ ಚಾಮುಂಡೇಶ್ವರಿಯನ್ನು ಬೇಡ್ಕೊಳ್ತಾ ಇವತ್ತು ಏನು ನನ್ನ ಅಭಿಮಾನಿ ಬಂಧುಗಳು ಇವತ್ತು ಏನು ಅದ್ಧೂರಿಯಾಗಿ ಪ್ರತಿ ವರ್ಷದಂತೆ ಇವತ್ತು ಸಹ ನನ್ನ ಅಭಿಮಾನಿ ಬಂಧುಗಳು ಹಾಗೂ ನಮ್ಮ ಸಮಸ್ತ ನಮ್ಮ ಪಕ್ಷದ ಮುಖಂಡಗಳು ನಮ್ಮ ಪಕ್ಷದ ಕಾರ್ಯಕರ್ತರು ಹಾಗೂ ಎಲ್ಲ ನನ್ನ ಅಭಿಮಾನಿ ಬಂಧುಗಳು ಎಲ್ಲ ಪಕ್ಷದ ಮುಖಂಡರು ಸಹ ಇವತ್ತು ನನ್ನ ಉತ್ಪೋಭವವನ್ನು ಅದ್ಧೂರಿಯಾಗಿ ನಾನು ನಿಜವಾಗಲೂ ನನ್ನ ತಾಯಿ ಹೃದಯದಿಂದ ಬಂದಾಗ ಎಷ್ಟು ಸಂತೋಷವಾಯಿತು ಅಂದರೆ ಇವತ್ತು ನನ್ನ ಸಮಸ್ತೆ ಇವತ್ತು ನನ್ನ ಅಭಿಮಾನಿ ಬಂಧುಗಳು ಹಾಗೆ ನಮ್ಮ ಪಕ್ಷದ ಮುಖಂಡಗಳು ಇವತ್ತು ಶಿರ ಟೌನ್ನಲ್ಲಿ ಅಬ್ಬದ ವಾತಾವರಣ ಮಾಡಿ ಇವತ್ತು ಒಂದು ಅದ್ದೂರಿಯಾಗಿ ಒಂದು ಕಾರ್ಯಕ್ರಮ ರೂಪಿಸಿದ್ದಾರೆ ನಾನು ಹೇಳಬೇಕು ಅಂದರೆ ನಿಜವಾಗ್ಲೂ ಇಷ್ಟೊಂದು ಅದ್ಭುತವಾಗಿ ಈ ಕಾರ್ಯಕ್ರಮ ಹೆಂಗ್ ಮಾಡಿದ್ರು ಅಂತೆಲ್ಲ ನಿಜವಾಗ್ಲು ನನಗಾದರೂ ಅರ್ಥ ಆಗ್ತದೆ ಇವತ್ತು ನನ್ನ ಅಭಿಮಾನಿ ಬಂಧುಗಳಿಗೆ ನಾನು ಮತ್ತೊಮ್ಮೆ ಕೈ ಮುಗಿದು ಕೇಳ್ತೇನೆ ನೀವು ಹದಿನೈದು ಇಪ್ಪತ್ತು ದಿವಸದಿಂದ ನೀವೇನು ಕಷ್ಟ ತಂಡಿದ್ರು ಏನು ಕಷ್ಟ ಬಿದ್ದಿದ್ರು ಈ ಮನೆ ಬಿಟ್ಟು ಹದಿನೈದು ಇಪ್ಪತ್ತು ದಿವಸ ನೀವು ಎಲ್ಲ ಪಟ್ಟಿ ಮಾಡಿಕೊಂಡು ನನ್ನಿಂತ ಕೆಲಸ ನನ್ನ ನಿಂತ ಕೆಲಸ ನನ್ನ ಇಂಥ ಕೆಲಸ ಅಂತ ಇವತ್ತು ಹಬ್ಬದ ವಾತಾವರಣದಲ್ಲಿ ಇವತ್ತು ನಾನು ಹುಟ್ಟು ಹಬ್ಬ ಆಚರಣೆ ಮಾಡಿಸಿದ್ದೀರ ನಿಜವಾಗ್ಲೂ ನಾನು ಹೇಳಬೇಕು ಅಂದರೆ ನಾನು ಯಾವತ್ತೂ ಇವತ್ತು ನನ್ನ ಸಮಸ್ತ ನನ್ನ ತಾಲೂಕಿನ ಜನತೆ ನನ್ನ ಅಭಿಮಾನಿ ಬಂಧುಗಳು ನನ್ನ ಪಕ್ಷದ ಮುಖಂಡರು ನನ್ನ ಪಕ್ಷದ ಕಾರ್ಯಕರ್ತರು ಯಾವುದೇ ಕಾರಣಕ್ಕೂ ನಾನು ಮರೆಯಕ್ಕೆ ಸಾಧ್ಯ ಇಲ್ಲ ಮತ್ತೊಮ್ಮೆ ನಾನು ಮತ್ತೊಮ್ಮೆ ಹುಟ್ಟು ಬಂದ್ರೂ ಈ ಅಭಿಮಾನ ಈ ಸಂತೋಷ ಯಾವತ್ತೂ ಸಹ ನನಗೆ ಸಿಗೋದಿಲ್ಲ ಮತ್ತೊಮ್ಮೆ ಅವರಿಗೆ ನಾನು ಹೇಳಕ್ಕೆ ನನ್ನ ಅಭಿಮಾನಿ ಬಂಧುಗಳಿಗೆ ಹೇಳಕ್ಕೆ ಬಯಸ್ತೇನೆ ಬಂಧುಗಳೇ ಇಲ್ಲ ಇವತ್ತು ನನ್ನ ಹತ್ರ ಋಣ ತೀರಿಸಬೇಕು ಅಂತ ಅವರು ನನ್ನಲ್ಲಿ ಇಷ್ಟೊಂದು ಅದ್ಭುತವಾಗಿ ಒಂದು ಕಾರ್ಯಕ್ರಮ ರೂಪಿಸಿಲ್ಲ ಅವರು ಇವತ್ತು ನನ್ನ ಗುಣ ನನ್ನ ಒಳ್ಳೆತನ ನನ್ನ ಬಡವ್ರ ಜೊತೆ ಹೊಂದ್ಕೊಳೋದು ಬಡವ್ರ ಜೊತೆ ಸ್ಪಂದಿಸೋದು ಇಷ್ಟ ಆಗಿದೆ ನನಗೆ ಒಳ್ಳೆ ಅವಕಾಶ ಸಿಕ್ಕಿದೆ ನಿಜವಾಗಲೂ ಸಹ ಆ ಅಭಿಮಾನ ನಾನು ತೀರಿಸ್ತೇನೆ ಆ ಋಣ ತೀರಿಸ್ತೇನೆ ನನ್ನ ಪಕ್ಷದ ಮುಖಂಡ ಮುಖೇನ ನನ್ನ ಅಭಿಮಾನಿ ಬಂಧುಗಳಿಗೆ ನಾನು ಆ ಋಣ ತೀರಿಸ್ತೇನೆ ಅಂತ ಹೇಳಕ್ ಬಯಸ್ತೇನೆ ಬಂಧುಗಳೇ ಒಂದಂಥ ರಾಜ್ಯ ಮಟ್ಟದ ಬಹಳಷ್ಟು ನಾಯಕರು ಕೂಡ ಉದೇಶ್ವರು ಶಾಸಕರಾಗಬೇಕು ಅಂತ ಹೇಳಿದರು ಬಟ್ ಶಿರಾ ಒಂದು ಕಡೆ ಜೆ ಡಿ ಎಸ್ ನ ಭದ್ರಕೋಟೆ ಆದುವಂಥದ್ದು ಇದನ್ನ ಯಾವುದೇ ಕಾರಣಕ್ಕೂ ಎನ್ ಡಿ ಎ ಮೈತ್ರಿ ಮಾಡೋದಕ್ಕೆ ಬಿಡಿಸಿದ್ರು ಇಲ್ಲ ಇದೆಲ್ಲ ನಮ್ದು ಹೈಕಮಾಂಡ್ ತೀರ್ಮಾನ ಹೈಕಮಾಂಡ್ ಏನ್ ತೀರ್ಮಾನ ಹೈಕಮಾಂಡ್ ಬದ್ಧವಾಗಿ ನಾವು ಪಕ್ಷದ ಕಾರ್ಯಕರ್ತರು ಮುಖಂಡರು ಕೆಲಸ ಮಾಡ್ತೀವಿ ಯಾವುದೇ ನಮ್ಮಲ್ಲಿ ಇದು ಬಹಳ ಇದ್ರೆ ಹೇಳಿದ್ದಾರೆ ಯಾವುದೇ ಕಾರಣಕ್ಕೂ ಟಿ ಪಿ ಮತ್ತು ಜೆ ಪಿ ಹೊಂದಾಣಿಕೆ ಇಲ್ಲ ಬಟ್ ಅಂದ್ರೆ ಯಾಕಂದ್ರೆ ಶಿರಾ ಅನ್ನೋದು ಒಂದು ಜೆ ಡಿ ಎಸ್ ನ ಭದ್ರಕೋಟೆ ಇದನ್ನ ಕಾರ್ಯಕರ್ತರು ಬಹಳ ನೀವೇ ನೋಡಿ ಗಮನಿಸ್ತಾ ಇಲ್ಲ ಇದು ಉಗ್ರೇಶ ಅಭಿಮಾನಿಗಳ ಹೆಚ್ಚಾಗಿ ಇಲ್ಲಿ ಜೆ ಡಿ ಎಸ್ ನ ಭದ್ರಕೋಟೆ ಸಿರಾ ನಮ್ಗೆ ಯಾವುದೇ ಕಾರಣಕ್ಕೂ ನಮ್ಮ ಹೈಕಮಾಂಡು ಏನು ತೀರ್ಮಾನ ತಗೊಳ್ತಾರೆ ಅದು ಬದ್ಧವಾಗಿ ನಮ್ಗೆ ಹೈಕಮಾಂಡ್ ಯಾರು ಸನ್ಮಾನ್ಯ ದೇವೇಗೌಡರಪ್ಪಾಜಿ ಅವರು ಸನ್ಮಾನ್ಯ ಕುಮಾರಣ್ಣನವರು ತಿಪ್ಪೇಸ್ವಾಮಿ ಸಾಹೇಬ್ರು ನಮ್ಗೆ ಹೈಕಮಾಂಡ್ ನಿಖಿಲ್ ಅಣ್ಣನವರು ಅವ್ರ ಹೈಕಮಾಂಡ್ ಏನು ತೀರ್ಮಾನ ಕೊಡ್ತಾರೆ ಅದು ಬದ್ಧವಾಗಿ ನಾವು ಲೋಕಲ್ ಮುಖಂಡರುಗಳು ಕೂತ್ಕೊಂಡು ಕಾರ್ಯಕರ್ತರು ಆ ತೀರ್ಮಾನವನ್ನು ತಗೊಳ್ತೇವೆ ಇಪ್ಪತ್ತೆಂಟರ ಚುನಾವಣೆಗೆ ಸರ್ ಇದು ಿ ಏನ್ ಹೈಕಮಾಂಡ್ ಏನ್ ತೀರ್ಮಾನ ತಗೊಳ್ತೈತೆ ಅದು ಬದಲಾವಣೆ ಯಾವ ಸೂಚನೆಗೂ ಕಾಣ್ತೈತೆ ಇವತ್ತು ನಾನು ಎಲ್ಲದಕ್ಕಿಂತ ಮುಖ್ಯವಾಗಿ ಇವತ್ತು ಜೆ ಡಿ ಎಸ್ ಶಿರಾ ತಾಲೂಕಲ್ಲಿ ಭದ್ರ ಕೋಟೆ ಇದೆ ಯಾರೇ ಪಕ್ಷದ ಮುಖಂಡರಿಗೂ ಕಾರ್ಯ ನಮ್ಮ ಒಬ್ಬ ಕಾರ್ಯಕರ್ತನ ಕೊಟ್ಟಿದ್ರು ಈ ಸರ್ತಿ ಹಂಡ್ರೆಡ್ ಪರ್ಸೆಂಟ್ ಜೆಡಿಎಸ್ ಜಯ ಗೆಲ್ಲಿಸ್ತೈತೆ ಅಂತ ಹೇಳಕ್ ನಾನು ತನ್ನ ಬಂಧುಗಳೇ ಜಿಲ್ಲಾ ನಾವಾಲೇ ಸಜ್ಜಾಗಿದ್ದೀವಿ ಬಂಧುಗಳ ಯಾವುದೇ ಕಾರಣಕ್ಕೂ ನಾವು ಪಕ್ಷದ ಕಾರ್ಯಕರ್ತರು ಮುಖಂಡರು ನಾವೇ ಎಲ್ಲ ಮುಖಂಡರುಗಳು ನಾವು ಸಂಘಟನೆ ಮಾಡ್ತಾ ನಾವು ಏನು ಎರಡ್ ಸಾವಿರದ ಇಪ್ಪತ್ತ್ ಮೂರು ಚುನಾವಣೆ ನಾವು ಸೋತಂತ ಸಂದರ್ಭದಲ್ಲಿ ನಾವು ನಾವು ಮೂರು ದಿವಸ ಮನೆಗಿದ್ವಿ ಅಷ್ಟೇ ಬಟ್ ನಾಲ್ಕನೇ ದಿವಸದಲ್ಲಿ ನಾವು ಪಕ್ಷದ ಕಾರ್ಯಕರ್ತರ ಜೊತೆ ಮುಖಂಡರ ಜೊತೆ ಮತ್ತೆ ನಾವೇನು ನಮ್ಮ ತಾಲೂಕಿನಲ್ಲಿ ಸಂಘಟನೆ ಮಾಡಿಕೊಂಡು ತಾಲೂಕಿನಾದ್ಯಂತ ಯಾವುದೇ ಊರಿಗೆ ಹೋದ್ರು ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಹೋದರು ಇವತ್ತು ಪಕ್ಷದ ಕಾರ್ಯಕ್ರಮವನ್ನು ರೂಪಿಸಿ ಇವತ್ತು ನಾವು ಸಂಘಟನೆ ಮಾಡ್ತಾ ಇದ್ವಿ ಇವತ್ತು ಪಕ್ಷ ಭದ್ರವಾಗಿದೆ ಇವತ್ತು ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತಿಯಲ್ಲಿ ಇವತ್ತು ಜಿಲ್ಲಾ ಪಂಚಾಯತ್ ಎಷ್ಟು ಸೀಟ್ ಗೆಲ್ತವೆ ತಾಲೂಕ್ ಪಂಚಾಯತ್ ಎಷ್ಟು ಸೀಟ್ ಗೆಲ್ತವೆ ನೀವೇ ನಮ್ಮ ಮಾಧ್ಯಮದ ಸ್ನೇಹಿತರು ಹೇಳ್ತೀರಿ ಇವತ್ತು ಸರಾ ತಾಲೂಕಲ್ಲಿ ಭದ್ರಕೋಟೆ ಜೆ ಡಿ ಎಸ್ ಇದೆ ಅನ್ನೋದನ್ನು ಸರ್ ಯಾವಾಗ್ಲೂ ಸ್ಥಳೀಯ ಚುನಾವಣೆಯಲ್ಲಿ ಜೆ ಡಿ ಎಸ್ ಭದ್ರ ಕೋಟೆ ನಾವು ಕಾರಣಾಂತರಗಳಿಂದ ಸೋತಿರ್ಬೋದೇ ಬಿಟ್ರೆ ಏನು ಉಪ ಚುನಾವಣೆ ಅನಿವಾರ್ಯ ಸರ್ಕಾರನ ಇಲ್ಲಿ ಬಂತು ಪ್ರತಿಯೊಬ್ರು ಸಮಾಜಕ್ಕೊಬ್ಬೊಬ್ಬ ಮಂತ್ರಿಗಳು ಬಂದ್ರು ಸಮಾಜಕ್ಕೊಬ್ಬೊಬ್ಬ ಎಮ್ ಎಲ್ ಎಗಳು ಬಂದ್ರು ಇವತ್ತು ಕೋಟ ಅಂತ ಬಂಡವಾಳ ಹಾಕಿ ಇವತ್ತು ಇವತ್ತು ನಾವು ಜೆ ಡಿ ಎಸ್ ಅಭ್ಯರ್ಥಿ ಸೋತಿದ್ದೀವಿ ಬಿಟ್ರೆ ಮತ್ತೆ ಅದೇ ಎರಡ್ ಸಾವಿರದ ಇಪ್ಪತ್ತ್ ಮೂರು ಚುನಾವಣೆಯಲ್ಲಿ ನಾವಲ್ಲಿ ಅರವತ್ತು ಸಾವಿರ ಓಟ್ ನಾವು ರೀಚ್ ಅರುವ ಸಾವಿರ ಓಟ್ ಎತ್ತೂ ಸಹ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಈ ತಾಲೂಕಲ್ಲಿ ಜೆ ಡಿ ಎಸ್ ಅಭ್ಯರ್ಥಿ ಗೆಲ್ತಾರೆ ಅನ್ನೋದಕ್ಕೆ ಯಾವುದೇ ನೀವು ಕಾರಣಕ್ಕೂ ಮನೆ ಯಾವುದೇ ಕಾರಣಕ್ಕೂ ಪಕ್ಷ ಹೈಕಮಾಂಡ್ ಏನ್ ತೀರ್ಮಾನ ಮಾಡ್ತಾರೋ ಪಕ್ಷ ಯಾರಿಗೆ ಅಭ್ಯರ್ಥಿ ಮಾಡ್ತಾರೋ ಯಾರನ್ನೇ ಕ್ಯಾಂಡಿಡೇಟ್ ಮಾಡ್ತಾರೋ ಆ ಪಕ್ಷದ ಎಲ್ಲ ಕಾರ್ಯಕರ್ತರು ಮುಖಂಡರು ನಾವು ಅಭ್ಯರ್ಥಿಯನ್ನು ಗೆಲ್ಸ್ಕೊಂಡೋಗಿ ಅಂತ ಕಾರ್ಯಕ್ರಮ